ಬಳ್ಳಾರಿ ಜಿಲ್ಲೆಯ ಶಿರಗುಪ್ಪ ಪಟ್ಟಣದಲ್ಲಿ ಜೋಳ ಖರೀದಿ ಕೇಂದ್ರದಲ್ಲಿ ಏರ್ಪಟ್ಟ ಅವ್ಯವಸ್ಥೆಯಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಳೆಯಿಂದಾಗಿ ಜೋಳದ ಮೂಟೆಗಳು ನೆನೆದ ಪರಿಣಾಮ ಜೋಳ ಮೊಳಕೆ ಹೊಡೆದಿದೆ. ಇದರಿಂದ ಅತಿಯಾದ ನಷ್ಟ ಅನುಭವಿಸಿದ ರೈತರು ಖರೀದಿ ಕೇಂದ್ರದ ಎದುರು ಪ್ರತಿಭಟನೆ ನಡೆಸಿದರು.
ನಮ್ಮ ಪರಿಸ್ಥಿತಿನೇ ನಿಮಗೆ ತಿಳಿ ಹೇಳ್ಬೇಕನ್ನಂಗ ಆಗ್ತದೆ.
ಎಲ್ಲರೂ ಇಲ್ಲೇ ಇದಾರ, ಎಲ್ಲೆಲ್ಲಿಗೆ ಹೋಗಿಲ್ಲ, ಎಲ್ಲರೂ ಇಲ್ಲೇ ಇದಾರೆ. ಅಧ್ಯಕ್ಷರು ಇದಾರೆ, ಎಲ್ಲರೂ ಅದಾರ, ಇಲ್ಲೇ ಇದಾರೆ. ಸುಮ್ಮನೆ ಬೆಂಗಳೂರಿಗೆ
ನೀವು ಅಧ್ಯಕ್ಷ ಸೈನ್ ಮಾಡ್ಕೊಂಡು ಸೀಲ್ ಹಾಕೊಂಡು ಸೈನ್ ಮಾಡ್ಕೊಂಡು ಇದು ಇದು ಇನ್ನ ಬೇರೆ ಬೇರೆ ಬರ್ದು, ಇದು ಬೇರೆ ಬೇರೆ ಬರ್ದು ಗೊತ್ತೈತೆ.
ಆತ ಎಲ್ಲಿ ಬೆಂಗಳೂರಿಗೆ ಏನಂತ ಹೇಳ್ತಾರ? ಬೆಂಗಳೂರಿಗೆ ಏನಂತ ಹೇಳ್ತಾರ?
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ ರೈತರಿಗೆ ಬೆನ್ನೆಲುಬಾಗಿ ನಿಂತು ಅವರ ಪರವಾಗಿ ಧ್ವನಿ ಎತ್ತಿದರು. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ನರಸಪ್ಪ ಇನ್ನೆರಡು ದಿನಗಳಲ್ಲಿ ಜೋಳ ಖರೀದಿಸುತ್ತೇವೆ ಎಂದು ಭರವಸೆ ನೀಡಿದರು. ಇದರಿಂದ ರೈತರು ತಾತ್ಕಾಲಿಕವಾಗಿ ಪ್ರತಿಭಟನೆಯನ್ನ ಹಿಂಪಡೆದಿದ್ದಾರೆ. ಆದರೆ ನಿಗದಿತ ಅವಧಿಯಲ್ಲಿ ಜೋಳ ಖರೀದಿ ನಡೆಯದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ರೈತರು ಎಚ್ಚರಿಕೆ ನೀಡಿದ್ದಾರೆ.
ಒಂದ್ ತಲೆ ಬಗೆಹರಿದಿಲ್ಲ. ಕನಿಷ್ಠ ಒಂದು 6-7 ಆದ್ರೂ ತಾಲೂಕಿನಾಗ ಸೊಸೈಟಿಗಳಿಗೆ ನೀವು ತಗೊಂಬಕ್ ಅನುಕೂಲ ಮಾಡಿಕೊಟ್ರೆ ಎಲ್ಲ ಸಮಸ್ಯೆ ಬಗೆಹರ್ತೈತೆ ಅಂತ ಹೇಳಿದ್ರು. ಈ 6-7 ಅನುಕೂಲ ಮಾಡಿದ್ರು. DAP ಸಮಸ್ಯೆಯಿಂದ ದೊಡ್ಡ ಈ ಒಂದು ತಿಂಗಳ ಮೇಲ್ಪಟ್ಟು ಸಮಸ್ಯೆ ಆಯ್ತು. ಈಗ ಈಗಿನ ತನಕ ಏನಾಗಿದೆ, ಅವರ ಪರಿಸ್ಥಿತಿ, ರೈತರ ಪರಿಸ್ಥಿತಿ ಹೇಳಿದ್ರೆ ದೊಡ್ಡ ತಲೆನೋವು ಇದೆ. ಈಗ ಜೋಳ ನೋಡ್ರಿ ಹೆಂಗೈತಿ. ಈಗ ಆ ಜೋಳ ರೈತ 6 ತಿಂಗಳು, 3.5-4 ತಿಂಗಳು ಮಗನ ಯಾವ ರೀತಿ ಬೆಳೆಸ್ತಾನ ಅದರಂತೆ ಬೆಳೆಸಿ ಬೆಳೆಸಿ ಹಾವು, ಚೇಳು, ಮಳೆ, ಗಾಳಿ, ಬಿಸಿಲು ಅವ್ಯಾವ ಲೆಕ್ಕಕ್ಕಿಲ್ದಂಗ ಬೆಳೆಸಿರ್ತಾನ. ಬೆಳೆಸಿದ ಮೇಲೆ ಏನೋ ಒಂದು ರೇಟ್ ಸಿಗ್ತೈತ್ ಬಿಡು ಅಂತಂದು ಹೇಳಿ ಇಲ್ಲಿ ತಂದು ಹಾಕಿದ್ರೆ ಇಲ್ಲಿ 1.5 ತಿಂಗಳು ಆಯ್ತು ಇಲ್ಲಿ ರೈತ. ಮತ್ತ ಅವನ್ ಏನ್ ಮಾಡಿದ್ವಿ, ಒಬ್ಬ ಹೆಣ್ಮಗಳು ಕಣ್ಣೀರು ತೆಗೆದು ಬಿಟ್ಲಲ್ಲಿ ನಾಗಮ್ಮ ಅಂತಂದೇಳಿ 600 ಚೀಲ 600 ಪ್ಯಾಕೆಟ್ ತಗೊಂಡಿದಾರ. ತಗೊಂಡ ಮೇಲೆ ಒಂದ್ ಹುಳ ಕಂಡೈತೆ, ಏ ಇದು ಬೇಡ ಅಂತಂದೇಳಿ ಬೇಡ ಅಂತಂದೇಳಿ ಇದು ಮಾಡಿ 9 ದಿವಸ ಅಲ್ಲಿ ಉಳಿಸಿದ್ದಾಳ ಆ ತಾಯಿ. 9 ದಿವಸ ಅಲ್ಲಿ ಹತ್ಕಂತಿದ್ದಾಳ. ಹತ್ಕಂತ ಗೊತ್ತಾದ ಮೇಲೆ ಮತ್ತೆ ನಾವು ಅಲ್ಲಿ ಹೋದ್ಮೇಲೆ ಅವಾಗ ಅದನ್ನ ತಗೊಂಬಕ್ ಪ್ರಯತ್ನ ಮಾಡಿದ್ರು. ಅದು ಮತ್ತೆ ಇದು ಮಾಡಿದ್ರು. ಅವ್ರದ್ದು ಖರ್ಚು ವೆಚ್ಚ ಎಷ್ಟಾಗ್ತತೆ ಹೇಳ್ರ ಎಮ್ಮ ನಾಗಮ್ಮಂದು ಕೇಳಿದ್ರೆ, ಕನಿಷ್ಠ ಸರ್ ನಾವು ನಮ್ಮ ಎಲ್ಲ ಮಾರ್ಕೆಟ್ನಾಗ ಮಾರ್ಕೆಟ್ ಬಿಟ್ಟಿದ್ರೆ ನಾನು ಫ್ರೀಯಾಗಿ ಉಳಿತಿದ್ದೆ, ಈಗ ನನ್ಗೆ ಬಹಳ ತೊಂದರೆ ಆಗಿಬಿಡ್ತೈತೆ ಅಂತಂದೇಳಿ
ಬಾಡಿಗೆ ಕೂಡ
ಆಯಮ್ಮಗೆ ಸೇರಿ.
ಅಲ್ಲ ಸರ್, ಬಾಡಿಗೆ ಹಾಕಿರಲ್ಲ ತಹಸೀಲ್ದಾರ್ ಸಾಹೇಬ್ರೆ, ಹೆಂಗ ಅಂತಂದ್ರೆ ನಾನು ಕೊಡಲ್ಲ ಅಂತ ತಿರ್ತಿದ್ರು ತಹಸೀಲ್ದಾರ್ ವಿಶ್ವನಾಥ್ ಸರ್ ಸಾಹೇಬ್ರ ಎದುರಿಗೆ. ನಾವು ಏಕಾಏಕಿ ಬಂದಿಲ್ಲ ಸರ್, ಇದು ಇಡೀ ಜಿಲ್ಲೆಗಿಲ್ಲದ ಸಮಸ್ಯೆ ನಮ್ಮ ಸುರಗುಪ್ಪೆಗೆ ಐತೆ.
ಬರೀ ಇಲ್ಲೇ ಸಿರುಗುಪ್ಪಸಿನ ಬೇರೆ ಎಲ್ಲಿಲ್ಲ ಮತ್ತೆ.
ಮೊನ್ನೆ ಹೋಗಿವಿ ಸರ್, ಇದೇ ತಹಸೀಲ್ದಾರ್ ಸಾಹೇಬ್ರು ಸಾಯಂಕಾಲ ಬರ್ತದೆ ಲಾಗಿನ್, ನಾಳೆನೇ ಸ್ಟಾರ್ಟ್ ಮಾಡ್ತೀವಿ ಅಂತ ನಾವು ಹೇಳಿದ್ವಿ ಅಲ್ಲಿಗೆ. ಸರ್, ನಿಮಗೆ 3 ದಿನ ಗಡುವು ಕೊಡ್ತೀವಿ, 3 ದಿನದೊಳಗೆ ಕ್ಲಿಯರ್ ಮಾಡಿ ಸರ್ ಅಂತ ಹೇಳಿ ಇವತ್ತಿವರೆಗೂ ಇನ್ನೂ ಸಮಸ್ಯೆನೇ ಆಗಿಲ್ಲ ಸರ್. ಕೊಡಿ ಸರ್.
ಏನು ತಾತ್ಕಾಲಿಕ.
ಹೇಳಯ್ಯಪ್ಪ. ನಾ ಸ್ಟ್ರೈಕ್ನಾಗ ಇದೀವಿ, ಅಮ್ಮಗೆ ಮಾಡ್ರಪ್ಪ. ಹ್ಞೂ, ಗೊತ್ತಿಲ್ಲ ಅಂತಾರೆ. ತಾತ ಸ್ಟ್ರೈಕ್ನಾಗ ಇದಾನೆ.
ಇದು ಒಂದು ವಿಡಿಯೋ ಮಾಡ್ಕೊಂಡು ನಾನು ಕಟ್ ಮಾಡ್ತಾನೆ.
ತಾತ ಸ್ಟ್ರೈಕ್ನಾಗ ಇದಾನೆ. ಈಗ ನೋಡ್ತೀನಿ, ಮಾಡ್ತೀನಿ ತಡಿ.